ಯಾರಿಗೆ ಮಾವ ನರಕದ ಮಾರ್ಗ?
ಇನ್ನವರಿಗೆ ನಿನಗೆ.
ಶಕುನಿ!
ಓಹೋ ಕೌರವೇಶ್ವರ, ಈ ಸೋದರ ಮಾವ ಶಕುನಿಯು ನಿನ್ನನ್ನು ನರಕಕ್ಕೆ ತಳ್ಳುವೆನಯ್ಯ.
ನಾನು ಮಾಡಿದ ಕಾರ್ಯವು ಯುದ್ಧವೇ ಮಾವ.
ಚಿಂತೆ ಏಕೆ ಗುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕಾಗಿ ಹೊರಡರೆಂದು ದೂತ ನೀಡಿ ಹೊಸ ಸಮಾಚಾರವನ್ನು ತಂದನಲ್ಲವೇ?
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ.
ಮತ್ತೆ
ಈ ದುರ್ಯೋಧನು ಅಸಹಾಯ ಶೂರನು. ತನ್ನೆರಡು ತೋಳುಗಳಿಂದ ಪಾಂಡವರ ಸಮಸ್ತ ಸೈನ್ಯವನ್ನೆಲ್ಲ ಕಲಿಸಿಬಿಡನು. ಆದರೆ ಜ್ಞಾತಿ ಹಿಂಸೆ
ಏನಾದರೂ ಸಂಧಿಗೆ ಒಪ್ಪಿಕೊಂಡೇ ಆದರೆ
ಒಪ್ಪಿಕೊಂಡೆಯಾದರೆ
ನಮಗಳ ಸರ್ವನಾಶಕ್ಕೆ ನೀನೇ ಸರ,
ಸಹೋದರ
ನಮಗಳ ಕುರುಕುಲ ವಿನಾಶಕ್ಕೆ ನೀನೇ ಕಾರಣವಾಗುವ ಎಂದು ಕೃಷ್ಣನಿಗೆ ಸತ್ಕಾರ ಅಂದ್ರೆ ಸತ್ಕಾರ. ನನಗೊಪ್ಪದು ಒಪ್ಪದು ಒಪ್ಪದು.
ಅಭಿಮಾನಿಶಾಲಿಯಾದ ಈ ನನ್ನ ಸಹೋದರನನ್ನು ಶಾಸನ ಮಾಡುವುದು ನನಗೂ ಒಂದೊಂದು ಬಾರಿ ದುಸ್ಸಹ. ಈಗೇನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ
ಸುಯೋಧನ, ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಹಾಗಿದ್ದರೆ ಈ ಕೌರವೇಶ್ವರನ ವೈಭವತ್ವವನ್ನು ತೃಣೀಕರಿಸಿ ಆ ವಿದುರನ ಆತಿಥ್ಯವನ್ನು ಸ್ವೀಕರಿಸುತ್ತಿದ್ದಾನೆ.
ತೃಣೀಕರಿಸಿ
ಛೇ, ಪ್ರಾರಂಭದಲ್ಲೇ ಸಹಿಸಲಾದ ಅಪಮಾನ ಅಪಮಾನ. ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನು ಈ ಅಪಮಾನವನ್ನು ಅದೇಗೆ ಸಹಿಸುವೆ ಸುಯೋಧನ, ಹೇಗೆ ಸಹಿಸುವೆ? ಕೃಷ್ಣನ ಮೇಲೆ ಇಷ್ಟೊಂದು ದ್ವೇಷ.
ಕೃಷ್ಣನ ಮೇಲೆ ನಿನಗಿಷ್ಟೊಂದು ದ್ವೇಷ ಬೇಕೆ ಮಾವ?
ಕ್ಷತ್ರಿಯ ಕುಲದ ಕಳಂಕ ಸ್ವರೂಪ ಕೃಷ್ಣನು ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದೇ ಅವನು ಅವತರಿಸುವರು.
ನೋಡ್ರಿ, ಅಲ್ಲಿ ಒಳಗಡೆ ಗಲಾಟೆ ಮಾಡ್ಕೊಂಡು ಇಲ್ಲಿ ಇವ್ರಿಗೆ ಮಾತುಗಳು ಕನ್ಫ್ಯೂಸ್ ಆಗ್ತವೆ. ಸುಮ್ಮನೆ ಸೈಡ್ ಹೋಗ್ಬಿಡ್ರಿ ಎಲ್ಲ ಗೊತ್ತಾದ್ರಲ್ಲಿ. ಇಲ್ಲಿ ಈ ಕಡೆ ಮಾತಾಡ್ತಾವ್ರೆ ನಡ್ರಿ, ಅಲ್ಲೇನೋ ಮಾತಾಡ್ತಾರೆ ಇವ್ರು, ಇಲ್ಲಿ ನಾ ನಾಟಕ ಆಡ್ತಾವೆ, ಇವ್ರಿಗೆ ಮಾತ್ಕೊಂಡು ಮರ್ತೋಗ್ಲಿ ಅಂತಾರ.
ಕೃಷ್ಣನಲ್ಲಿ ನಿನಗೆ ಅಷ್ಟೊಂದು ದ್ವೇಷ ಬೇಕೆ ಮಾವ?
ಕ್ಷತ್ರಿಯ ಕುಲದ ಕಳಂಕ ಸ್ವರೂಪ ಕೃಷ್ಣನು ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದೇ ಅವನು ಅವತರಿಸಿರುವನು. ಯಾರು ಅವರ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಭಗವಂತನ ಅವತಾರವೆಂದು ಪೂಜಿಸುವನು, ಅವರನ್ನೇ ಧ್ವಂಸ ಮಾಡುವನು.
ಮರುಳಾಗಿ ಪೂಜಿಸುವರೋ
ಸುಯೋಧನ, ಕಂಸ, ಶಿಶುಪಾಲ ಇವರು ನಿನಗೆಂತಹ ಮಿತ್ರರಾಗಿದ್ದರು.
ಅಲ್ಲವೇ ಮಾವ?
ಕಾರಣವಿಲ್ಲದೆ ಅವರನ್ನು ಸಂಹರಿಸಿಬಿಟ್ಟ.
ಕಂಸನನ್ನು ವಧಿಸಿ ಅರುಳು ಮುರುಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಸಹೋದರನನ್ನು ಸುರಪಾನಂದ ಪ್ರಮುಖರನ್ನಾಗಿ ಮಾಡಿ ತಾನೇ ತಾನೇ ರಾಜಲಕ್ಷ್ಮಿಯನ್ನು ವಶಪಡಿಸಿಕೊಂಡನು.
ಕೊಳ್ಳಿರಿಸಿ
ಇಂಥವನಿಗೆ ಮನ್ನಣೆಯೇ ಕೌರವೇಶ್ವರ, ಇಂತಹ ಕಪಟಿಗೆ ಮನ್ನಣೆ.
ಹಾಗಾದರೆ ಅಂದು ನನ್ನನ್ನು ದ್ವಾರಕೆ ಕಳಿಸಿದೇಕೆ ಮಾವ? ಆ ನನ್ನ ಗೋಪಾಲಕನ ಬಳಿಯಲ್ಲಿ ನಿಂತು ಸಹಾಯವನ್ನು ಬೇರುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವಾಗಿತ್ತೇ?
ಅದಕ್ಕೊಂದು ಉದ್ದೇಶವಿತ್ತು ಸುಯೋಧನ.
ಏನದು ಮಾವ ನಿನ್ನ ಉದ್ದೇಶ?
ಏನ ಉದ್ದೇಶ? ಕಾಲ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ
ಏತ್ತ ಬಳಿಕ
ಆದರಣದ ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತ ಯಾದವ ಸೈನ್ಯವೇ ನಿನಗೆ ಹೆಚ್ಚು ವಶವಿರುತ್ತು.
ಹೌದು ಮಾವ,
ಯದುಪತಿಯನ್ನು ಯಾದವ ಕುಲದಿಂದಲೇ ನಾಶ ಮಾಡುವ ಸುಯೋಗವು ನಿನಗೀಗ ದೊರಕಿರುವುದು. ಒಂದು ವೇಳೆ ಕೃಷ್ಣನು ಸೈನ್ಯ ಸಮೇತವಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಕೇಳಬೇಕಾಯಿತು.
ವಹಿಸಿದ್ದರೆ
ಆದರೆ ಆ ಅರ್ಜುನನು ನಿನ್ನನ್ನು ಆ ಸಂಕಟದಿಂದಲೂ ಉದ್ಧಾರ ಮಾಡಿದನು.
ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಪಾಪಾಪರ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ.
ಪಾಪ ಪಾಂಡವರು, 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 ಪಾಂಡವರು. ಪಾಂಡವರಿಂದ ಕೃಷ್ಣನನ್ನು ಬೇರೆ ಮಾಡಲಾಗದು ಸುಯೋಧನ.
ಏಕೆ ಮಾವ?
ಏಕೆಂದರೆ ಅವರೆಲ್ಲ ಕೃಷ್ಣನ ಆಜ್ಞಾಧಾರಕರು. ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಆ ಪಾಂಡವರಿಗೆ ಆಶಯವನ್ನು ಕೊಟ್ಟೆಯಾದರೆ ಆ ನನ್ನ ಇಷ್ಟು ವರ್ಷದ ಪರಿಶ್ರಮವೂ ವಿಫಲವಾಗುವುದು.
ಕೊಟ್ಟೆಯಾದರೆ ಶಕುನಿ!
ನೀನೇ ಕಾರಣನಾಗುವೆ. ಮತ್ತಿನ್ನೇನಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ಆ ಪಾಂಡವರಿಗೆ ರಾಜ್ಯದ ಮೇಲಕ್ಕೂ ನಷ್ಟವಾಯಿತು. ಪುನಃ ಪಾಂಡವರು ರಾಜ್ಯವನ್ನು ಹೊಂದುವುದೆಂದರೇನು? ಆ ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ಆ ಪಾಂಡವರ ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ಪದಗಳ ಕ್ಷೇತ್ರದಲ್ಲಿ ಸೆಣಸಿ ಕೈಯಿಂದ ಪಡೆಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಮೇಲಿಂದ ಮೇಲೆ ದೈನ್ಯವೃತ್ತಿ ಏಕೆ ಕೌರವೇಶ್ವರ? ದೇಹಿ ದೇಹಿ ಎಂದು ಬೇಡುವುದಾದರೂ ಏಕೋ ಛಲವೆನ್ನಮಲ್ಲ.
ಸರಿಯಾಗಿ ಹೇಳಿದೆ ಸೌಬಲ ರಾಜ. ನಿನ್ನ ಸಲಹೆಯ ಹೊರತಾಗಿ ಈ ದುರ್ಯೋಧನು ಎಂದೂ ಏನನ್ನೂ ಮಾಡುವುದಿಲ್ಲ.
ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಾನದ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು, ಆಗಲೇಬೇಕು ಸುಯೋಧನ, ಸುಯೋಧನ.
ಆಗಲೇಬೇಕು ಮಾವ, ಆಗಲೇಬೇಕು ಮಾವ.
ಈ ಸಂಧಾನದ ವಿಚಾರದಲ್ಲಿ ನಾನೊಂದು ಸಲಹೆ.
ಏನದು ಮಾವ ನಿನ್ನ ಸಲಹೆ?
ಯಥ ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆ.
ಆಗಲಿ ಮಾವ, ನಡೆ ಹೋಗೋಣ.
ನಡೆ ಕೌರವೇಶ್ವರ.
ಹೋಗು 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 ಕುರುಕುಲದ ನರಹುಳುವೇ, ಹೋಗು. ಈ ನಿನ್ನ ಛಲ, ಈ ನಿನ್ನ ಛಲವಿದೆಯಲ್ಲ, ಆ ಛಲವೇ ನನ್ನ ಕುತಂತ್ರಕ್ಕೆ ಬೆಂಬಲ. ಕಟುಕರು ಕುರಿಯನ್ನು ಕೊಬ್ಬಿಸಿ ಕೊಬ್ಬಿಸಿ ಕೊಲ್ಲುತ್ತಾರೆ, ಆದರೆ ನಾನು ನಿನ್ನನ್ನು ಉಬ್ಬಿಸಿ ಉಬ್ಬಿಸಿ ಕೊಲ್ಲುತ್ತೇನೆ. ಶಕುನಿ ಎಂಬ ಮೂರಕ್ಷರದ ಮೂರಾಕ್ಷರವನ್ನು ನೀನೇನು ತಿಳಿದಿರುವೆಯೋ ಬೆಪ್ಪೆ, ಅದನ್ನು ತಿಳಿಸುವೆನು. ಮುಂದೆ ನಿನ್ನ ಕನಸು ಮನಸ್ಸಲ್ಲಾದರೂ ನೆನಪಿಸಿಕೋ. ಶ ಶಸ್ತ್ರಾಸ್ತ್ರಗಳಿಲ್ಲದೆ ಸಹೋದರನನ್ನು, ಕೂ ಕುತಂತ್ರದಿಂದ ಕುರುಕುಲವೆಲ್ಲವನ್ನು ನೀ ನೀ ಅಂದರೆ ನಿನ್ನವರಿಂದಲೇ ನಿನ್ನ ನಿರ್ನಾಮ. ಅಧಿಕಾರ ಮದದಿಂದ ಕೊಬ್ಬಿ ಮೆರೆತಿರುವೇನೋ ಮೂಡ, ಎಷ್ಟು ದಿನ ತಾನೇ ಆ ನಿನ್ನ ಅಧಿಕಾರ? ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಈಶ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅತಿಹಾಸೆ ತುಂಬಿವುದು ನಿನ್ನ ಮನದಲ್ಲಿ, ನಿನ್ನ ವಧೆ ಮಾಡೋ ಆಸೆ ಇದೆ ನನ್ನ ಮನದಲ್ಲಿ. ಅತಿಹಾಸೆ ತುಂಬಿವುದು ನಿನ್ನ ಮನದಲ್ಲಿ, ನಿನ್ನ ವಧೆ ಮಾಡೋ ಆಸೆ ಇದೆ ನನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನನ್ನ ಮನದಲ್ಲಿ, ನಿನ್ನ ಕುಲನಾಶ ಕೊಯ್ಯುವುದೇ ನನ್ನ ಮನದಲ್ಲಿ, ನಿನ್ನ ಕುಲನಾಶ ಕೊಯ್ಯುವುದೇ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ, ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಮನದಿಂದ ಉಂಬಿದರೆ ಆ ಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಈಶ ನಾನು ನೋಡುವೆ, ನಾನು ನೋಡುವೆ. ಶೂರದನುವ ಹಿಡಿದು ನಿಂತ ವೀರ ಪಾರ್ಥನು ಅನ್ಯಾಯವಾಗಿ ಪ್ರಾಣ ಬಿಡುವ ನೀಲಕಂಠನು. ಶೂರದನುವ ಹಿಡಿದು ನಿಂತ ವೀರ ಪಾರ್ಥನು ಅನ್ಯಾಯವಾಗಿ ಪ್ರಾಣ ಬಿಡುವ ನೀಲಕಂಠನು. ಸಿಡಿದದ್ದು ನಿಲ್ಲುವನು ಭೀಮಸೇನನು, ಸಿಡಿದದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಮುರಿಯ ಗೈವನು, ತನ್ನ ಗದೆಯಿಂದ ನಿನ್ನ ತೊಡೆಯ ಮುರಿಯ ಗೈವನು. ಇದು ನಿನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ, ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಬಲದಿಂದ ಒಪ್ಪಿ ಮೆರೆಯುವೆ, ಆ ಭೀಮನಿಗೆ ಬಲ್ಲೆ ಕೊಟ್ಟು ನಾನು ನೋಡುವೆ, ಕೃಷ್ಣ ನಾನು ನೋಡುವೆ, ನಾನು ನೋಡುವೆ.